ಜಗಳೂರು ತಾಲೂಕಿಗೆ ತುಂಗಾಭದ್ರೆ ನೀರು ಬರಲು ಕಾರಣರಾಗಿರುವ ತರಳುಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಫೋಟೋವನ್ನು ಪ್ರತಿ ಮನೆಯಲ್ಲೂ ಹಾಕಿಕೊಳ್ಳುವಂತೆ ಜಗಳೂರು ತಾಲೂಕಿನ ಜನತೆಗೆ ಶಾಸಕ ಚಿಕ್ಕಮ್ಮನಹಟ್ಟಿ ಬಿ ದೇವೇಂದ್ರಪ್ಪನವರು ಕರೆ ನೀಡಿದ್ದಾರೆ. ತರಳುಬಾಳು ಸ್ವಾಮೀಜಿ ಅವರನ್ನು ಜಗಳೂರು ತಾಲೂಕಿನ ಕೆರೆಗಳ ವೀಕ್ಷಣೆಗೆ ಆಹ್ವಾನಿಸುವ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡು ಕರೆ ನೀಡಿದ್ದಾರೆ. ತರಳುಬಾಳು ಜಗದ್ಗುರುಗಳು ಆಧುನಿಕ ಭಗೀರಥರಾಗಿದ್ದು, ಜಗಳೂರು ತಾಲೂಕಿಗೆ ನೀರು ಬರಲು ಪ್ರಮುಖ ಕಾರಣಕರ್ತರಾಗಿರುವುದರಿಂದ ನನ್ನ ಸ್ವಂತ ಖರ್ಚಿನಲ್ಲಿಯೇ ಎಲ್ಲರ ಮನೆಗೆ ಸ್ವಾಮೀಜಿಯವರ ಭಾವಚಿತ್ರವನ್ನು ಕಳುಹಿಸುತ್ತೇನೆ. ತಾಲೂಕಿನ ಜನತೆ ಪೂಜೆ ಮಾಡಬೇಕೆಂದು ಜಗಳೂರು ತಾಲೂಕಿನ ಜನತೆಗೆ ಕರೆ ನೀಡಿದ್ದಾರೆ. ಶಾಸಕ ಚಿಕ್ಕಮ್ಮನಹಟ್ಟಿ ಬಿ ದೇವೇಂದ್ರಪ್ಪನವರು ಏನು ಮಾತನಾಡಿದರು ಎಂಬುದನ್ನು ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಯಾರು ನೀರನ್ನು ಪಡ್ಕೊಂಡಿದ್ದಾರೋ ಈ ಕ್ಷೇತ್ರದ ಜನ ಪ್ರತಿಯೊಬ್ಬರು ಸ್ವಯಂ ಪ್ರೋ ಪ್ರೇರಿತಾಗಿ ಪ್ರತಿಯೊಬ್ಬರ ಮನೆಯಲ್ಲಿ ಪರಮ ಪೂಜ್ಯರ ಚಿತ್ರವ ಭಾವಚಿತ್ರವನ್ನು ಪೂಜೆ ಮಾಡಬೇಕನ್ನೋಂಥದ್ದು. ಅದು ಎಷ್ಟೇ ಸಾವಿರ ಪ್ರತಿಗಳು ಅದನ್ನು ನಾನು ಪ್ರಿಂಟ್ ಹಾಕ್ಸಿಕೊಡ್ತೀನಿ. ಅದನ್ನು ತಗೊಂಡೋಗಿ ಪೂಜೆ ಮಾಡಿದರೆ ನಿಮ್ಮ ಬದುಕು, ನಿಮ್ಮ ಕುಟುಂಬ, ಈ ತಾಲೂಕು ಪಾವನ ಆಗ್ತದೆ. ಯಾಕಂದರೆ ಆ ಭಗೀರಥ ಕಥೆಯನ್ನು ಎಷ್ಟು ಜನಕ್ಕೆ ಗೊತ್ತೈತೋ ಇಲ್ಲ, ನಾನು ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ. ಆ ಭಗೀರಥ ಗಂಗೆಯನ್ನು ತರಿಸ್ಕೋಬೇಕಾದ್ರೆ ಅವು ಅನೇಕ ಸವಾಲುಗಳು. ತರಿಸೋ ಉದ್ದೇಶ ಅರವತ್ತು ಸಾವಿರ ಅವರ ಪೂರ್ವಜರ ಒಂದು ಸದ್ಗತಿಗೋಸ್ಕರ ಅವ್ರನ್ನ ತರಿಸ್ಕೊಳ್ತಾನೆ. ಅದು ಮುಂದಿನ ಕತೆ ಬೇರೆ, ಅದು ಒಂದು ದಿನ ಪೂರ್ತಿ ಬೇಕಾಗತ್ತೆ. ಆದರೆ ಆ ಭಗೀರಥ ಪುರಾಣ ಪುಣ್ಯಕಥೆಯಲ್ಲಿ ಭಗೀರಥ. ಆದರೆ ನಮಗೆ ಆ ಗಂಗೆಯಿಂದ ಅವರು ತರಿಸಿದ್ರು ಅಂತಾರೆ, ಅದನ್ನು ನೋಡಿರೋರು ಯಾರಿಲ್ಲ. ಆದರೆ ನಮ್ಮ ಸ್ವಾಮೀಜಿಯವರು ಇಬ್ಬರು ಶಾಸಕರನ್ನು ರಾ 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 ಅಂತ ಕರೆದು ತರಳುಬಾಳು ಹುಣ್ಣಿಮೆ ಮಾಡಿದರು. ಅದೇ ಪದದಲ್ಲಿ ಇನ್ನ ಇಬ್ಬರನ್ನ ಕರೆದು, ಯಾರ್ಯಾರನ್ನ, ತುಂಗೆಯನ್ನು ಮತ್ತು ಭದ್ರೆಯನ್ನು ರಾ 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 ಅಂತ ಕರೆದು ಅಲ್ಲಿಂದ ಕರೆದು ಇಲ್ಲೆಲ್ಲ ತುಂಬಿಸಿದ್ರು. ಹಾಗಾಗಿ ಅವರು ಅರವತ್ತು ಸಾವಿರ ಒಂದು ಅವರ ಪೂರ್ವಜರ ಸದ್ಗತಿಗೆ ಆ ಗಂಗೆಯನ್ನು ಆಕಾಶದಿಂದ ತರಿಸ್ಕೊಂಡ್ರೆ, ಆದರೆ ನಮ್ಮ ಪರಮ ಪೂಜ್ಯರು ಈ ಕ್ಷೇತ್ರದ ಮತದಾರರು ಎರಡು ಲಕ್ಷ ಪ್ಲಸ್ ಅವ್ರ ಕುಟುಂಬ ವರ್ಗದವರ ಎಲ್ಲರ ಸದ್ಗತಿಗೋಸ್ಕರ, ಉದ್ಧಾರಕ್ಕೋಸ್ಕರ ಆ ಒಂದು ತುಂಗೆ ಮತ್ತು ಭದ್ರೆಯನ್ನು ಇಲ್ಲಿ ತರಿಸಿದ ಆ ಆಧುನಿಕ ಭಗೀರಥರು ಅಂತ ಹೇಳಕ್ಕೆ ಬಯಸಿ, ಅಂತ ಮಹಾತ್ಮರ ಒಂದು ಭಾವಚಿತ್ರವನ್ನು ನಿಮ್ಮ ಮನೆಯಲ್ಲಿಟ್ಕೊಂಡು ಮುಂಜಾನೆ ನಾನೆದ್ದು ಯಾರ್ಯಾರ ನೆನೆಯಲ್ಲಿ ಎಳ್ಳು ಜೀರಿಗೆ ಬೆಳೆಯೋ ಭೂಮಿ ತಾಯಿ ಎದ್ದೊಂದು ಗಳಿಗೆ ನೆನೆದೇನೋ ಅನ್ನೋ ರೀತಿಯಲ್ಲಿ ಮತ್ತೊಂದು ನೀವು ಪರಮ ಪೂಜ್ಯರನ್ನ ಆಧುನಿಕ ಭಗೀರಥನನ್ನು ನೀವು ನೆನೆರಿ ಅಂತ ಹೇಳಕ್ಕೆ ಬಯಸಿ ಅವರಿಂದ ಉದ್ಧಾರ ಆಗಿದ್ರೆ, ಅವರ ಆಶೀರ್ವಾದ ಆಗಿದ್ರೆ, ಅವರಿಂದ ಮುಂದಾಲೋಚನೆ ಸರಿ ಇದ್ದರೆ. ಹಾಗಾಗಿ ಇಂಥ ವಿಷಯಗಳಲ್ಲಿ ನಾವನ್ನ ಬೇರೆ ರೀತಿಯಾದ ಊರಿಗೆ ದಾರಿಯನಾರು ತೋರಿದರೆ ಸಾರಾಯದ ನಿಜವ ತೋರುವ ಸದ್ಗುರು ತಾನಾರಾದರೇನು ಅಂತ ಗುರುಗಳನ್ನು ನಾವು ಸದಾ ಒಂದು ನೆನಪು ಮಾಡೋಂಥ, ಪೂಜ್ಯ ಮಾಡೋಂಥ ಬದುಕನ್ನು ನಾವು ಮಾಡಿದಾಗ ಮಾತ್ರ ಅವರ ಶ್ರಮಕ್ಕೆ ನಾವು ಕೊಡುವಂಥ ಒಂದು ಸಣ್ಣ ಒಂದು ಪ್ರತಿಫಲ, ಒಂದು ಅವರ ಋಣ ತೀರಿಸುತ್ತೀವಿ ಅಂತ ಹೇಳಕ್ಕೆ ಬಯಸಿ.